ಮೂರ್ತಿ ಅಂತ ಹೇಳಿ ನಾವು ತುರುವೇಕೆರೆ ತಾಲೂಕು ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ದಬ್ಬೆಟ್ಟ ಹೋಬಳಿಯಿಂದ ತುರುವೇಕೆರೆ ತಾಲೂಕು ಕಾಂಗ್ರೆಸ್ ಪಕ್ಷದ ವತಿಯಿಂದ ನಾವಿಲ್ಲಿ ಜನ ಆಂದೋಲನ ಕಾರ್ಯಕ್ರಮಕ್ಕೆ ಇಲ್ಲಿ ನಾವೆಲ್ಲ ಸೇರಿದ್ದೀವಿ. ಜನ ಆಂದೋಲನ ಕಾರ್ಯಕ್ರಮಕ್ಕೆ ನಾವು ಸೇರಿರೋದು ನಮಗೆ ಹೆಚ್ಚಿಗೆ ಒಂದು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಸಿಂಹದಂಥ ಆನೆ ಅಂತ ಬಲ ಬಂದಂತಾಗಿದೆ. ಇದಕ್ಕೆಲ್ಲ ಕಾರಣ ಏನಂದರೆ ನಮ್ಮ ಪಕ್ಷ ಕೊಟ್ಟಿರ್ತಕ್ಕಂಥ ಒಂದು ಏನು ಆರ್ಥಿಕ ನೆರವಿದೆ, ಸ್ತ್ರೀಶಕ್ತಿ ಈಗ ನಮ್ಮ ಇದಕ್ಕೆ ನಮ್ಮ ಮಹಿಳೆಯರಿಗೆ 2000 ಹಾಕೋದಾಗಿರ್ಬೋದು, ಆಮೇಲೆ ಸ್ತ್ರೀಶಕ್ತಿ ಯೋಜನೆಗಳಿಗೆ ಜೊತೆಯಲ್ಲಿ ಆಮೇಲೆ ಬಸ್ಸಿನ ಸಾರಿಗೆ ಸಂಪರ್ಕ ಕಲ್ಪಿಸಿಕೊಟ್ಟಿರೋದಾಗಿರ್ಬೋದು, ಆಮೇಲೆ ಬಡವರಿಗೆ ಅಕ್ಕಿ ಕೊಡೋದಾಗಿರ್ಬೋದು, ಇದೆಲ್ಲ ಏನಿದೆ ನಮ್ಮ ಕಾಂಗ್ರೆಸ್ ಪಕ್ಷದ ಸಾಧನೆ ಅಂತ ಹೇಳೋದಕ್ಕೆ ನಮ್ಮ ಈ ಏನು ನಾವಿಲ್ಲಿ ಬಂದಿರತಕ್ಕಂಥ ಜನ ಅವರ ಪರವಾಗಿ ಒಟ್ಟಾರೆ ನಾನು ಹೇಳ್ತಾ ಇದ್ದೀನಿ. ಒಂದು ಆಂದೋಲನಕ್ಕೆ ಬಂದಿರ್ತಾನೆ ಇದು ಕಾಂಗ್ರೆಸ್ ಪಕ್ಷದ ಒಂದು ಸಾಧನೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಜೊತೆಗೆ ಈ ಕಾಂಗ್ರೆಸ್ ಪಕ್ಷ ಇನ್ನು ಇವತ್ತು ಈ ಸಿದ್ದರಾಮಯ್ಯರ ನಮ್ಮ ರೂವಾರಿಗಳು ಏನಾಗಿದ್ದೀವಿ ನಾವು, ಇದಕ್ಕೆ ರೂವಾರಿಗಳು ಕಾಂಗ್ರೆಸ್ ಪಕ್ಷದ ನಾವು ಕಟ್ಟಾಳುಗಳು ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೀವಿ. ಸೊ ಇನ್ನು ಮುಂದೆ ಕೂಡ ಇನ್ನೂ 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 10 ವರ್ಷ ಕಳೆದ್ರೂ ನಮ್ಮ ಕಾಂಗ್ರೆಸ್ ಪಕ್ಷ ಸದೃಢ ಆಗಿರುತ್ತೆ, ಕಾಂಗ್ರೆಸ್ ಪಕ್ಷನೇ ಮುಂದುವರಿಯುತ್ತೆ ಅಂತ ಹೇಳೋದಕ್ಕೆ ನಾನು ಸ್ವಾಭಿಮಾನಿಯಾಗಿ ಇಷ್ಟಪಡ್ತೇನೆ.